Hello friends, welcome back to my channel. Annabhagya ಫಲಾನುಭವಿಗಳಿಗೆ ಒಂದು ಭರ್ಜರಿ ನ್ಯೂಸ್ ಏನಪ್ಪ ಅಂದರೆ, ಕೊನೆಗೂ ಕೂಡ ಅನ್ನಭಾಗ್ಯ ಯೋಜನೆಯ ಹಣ ಬಿಡುಗಡೆ ಆಗಿದೆ. ಸುಮಾರು 4 ತಿಂಗಳ ಹಣ ಬರಬೇಕಿತ್ತು. ರಾಜ್ಯ ಸರ್ಕಾರ ಈಗ ಹಣ ಬಿಡುಗಡೆ ಮಾಡಿದೆ. ವಿತ್ ಪ್ರೂಫ್ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. ಹಾಗೆಯೇ ಎಷ್ಟು ತಿಂಗಳ ಹಣ ಬಿಡುಗಡೆ ಆಗಿದೆ ಮತ್ತು ವಿಡಿಯೋ ನೋಡ್ತಿರೋ ಯಾರಿಗೆ ಅಮೌಂಟ್ ಬಂದಿದೆ ಅವರು ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ ಅಮೌಂಟು ರಿಸೀವ್ ಆಗಿದೆ ಅಂತ. ಇನ್ ಕೇಸ್ ಅಮೌಂಟ್ ಬಂದಿಲ್ಲ ಅಂದರೆ ನೀವು ಕೂಡ ಕಮೆಂಟಲ್ಲಿ ತಿಳಿಸಿ. ಅನ್ನಭಾಗ್ಯ ಯೋಜನೆಯ ಹಣ ಬಿಡುಗಡೆ ಆಗಿ ಸುಮಾರು ಒಂದು ವಾರದ ಮೇಲೆ ಆಗಿದೆ. ಬಹಳಷ್ಟು ಜನಕ್ಕೆ ಅಮೌಂಟು ರಿಸೀವ್ ಕೂಡ ಆಗಿರುತ್ತೆ. ಹಾಗಿದ್ರೆ ಎಷ್ಟು ಕಂತಿನ ಹಣ ಬಂದಿದೆ, ವಿಡಿಯೋ ನೋಡ್ತಿರೋ ನಿಮಗೆ ಯಾಕೆ ಹಣ ಬಂದಿಲ್ಲ, ಅದು ಕೂಡ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಹಾಗೆ ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಅನ್ನಭಾಗ್ಯ, ಗೃಹಲಕ್ಷ್ಮಿ ಮತ್ತು ವೃದ್ಧಾಪ್ಯ ಪಿಂಚಣಿ ಯಾವುದೇ ಇನ್ಫಾರ್ಮೇಷನ್ ಇದ್ದರೂ ಕೂಡ ನಾನು ವಿತ್ ಪ್ರೂಫ್ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. ಅಂದರೆ ಅಮೌಂಟ್ ಬಂದಿರೋದು ಲೈವಲ್ಲಿ ನಿಮಗೆ ಪ್ರೂಫ್ನ ಕೊಡ್ತೀನಿ. ಹಾಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮಗೆ ಸಾಕಷ್ಟು ಮಾಹಿತಿಗಳು ಸಿಗುತ್ತೆ. ಇನ್ನು ನಮ್ಮ ರಾಜ್ಯ ಸರ್ಕಾರದ ಕಡೆಯಿಂದ ಒಟ್ಟು ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಜನವರಿ ಒಟ್ಟು 5 ತಿಂಗಳ ಹಣ ಬರಬೇಕಾಗಿದೆ. ಇವಾಗ ಹಣ ಹಾಕ್ತಾರೆ ಅಥವಾ ಅವಾಗ ಹಣ ಹಾಕ್ತಾರೆ ಅಂತ ನಾವು ಕೂಡ ಕಾಯ್ತಾನೆ ಇದ್ದೋ, ಹಣ ಹಾಕಿರಲಿಲ್ಲ, ತುಂಬ ಲೇಟ್ ಕೂಡ ಆಗಿತ್ತು. ಇನ್ನೊಂದು ಕಡೆ ಅಕ್ಕಿ ಭಾಗ್ಯ ಹಣ ಕೊಡ್ತಾರೋ ಅಥವಾ ಕ್ಯಾನ್ಸಲ್ ಆಗಿದೆಯೋ ಅನ್ನೋ ಡೌಟ್ ಕೂಡ ಇತ್ತು. ಇನ್ನೊಂದು ಕಡೆ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಇನ್ನು ಮುಂದೆ ಫುಡ್ ಕಿಟ್ ಕೊಡ್ತಾರೆ ಅಥವಾ 10 ಕೆಜಿನೇ ಅಕ್ಕಿ ಕೊಡ್ತಾರೆ, ಅದೊಂದಷ್ಟು ಚರ್ಚೆಗಳು ಕೂಡ ನಡೀತಾ ಇತ್ತು. ಅನ್ನಭಾಗ್ಯ ಹಣ ಬಿಡುಗಡೆ ಆಗಿರಲಿಲ್ಲ. ಫೈನಲಿ ಅನ್ನಭಾಗ್ಯ ಯೋಜನೆಯ ಹಣ ಬಿಡುಗಡೆ ಮಾಡಿದ್ದಾರೆ. ಒಂದು ವಾರದ ಹಿಂದೆನೇ ಅಮೌಂಟು ರಿಲೀಸ್ ಆಗಿದ್ದು ಎಲ್ಲರ ಖಾತೆಗೆ ಹೋಗಿದೆ. ಬಟ್ ನನಗೆ ಯಾವುದೇ ಪ್ರೂಫ್ ಸಿಕ್ಕಿರಲಿಲ್ಲ. ಅಮೌಂಟ್ ಬಂದಿರೋದು ವಿತ್ ಇನ್ಫಾರ್ಮೇಷನ್ ತಿಳಿಸ್ಕೊಡೋಣ ಅಂತ ವೆಯ್ಟ್ ಮಾಡ್ತಿದ್ದೆ. ಫೈನಲಿ ಅಮೌಂಟು ಇವತ್ತು ಕ್ರೆಡಿಟ್ ಆಗಿದೆ. ಅದ್ರ ಸ್ಕ್ರೀನ್ಶಾಟ್ ಕೂಡ ಹಾಕ್ತಾ ಇದ್ದೀನಿ ನೋಡಿ. ನೋಡಿ, 170 ರೂಪಾಯಿ ಅಮೌಂಟು DBT ಮುಖಾಂತರ ಇವತ್ತು ಜಮೆ ಆಗಿದೆ. ಡೇಟ್ ನೋಡಿ, 23/1/2025 ಸಂಜೆ 5:12ಕ್ಕೆ ಅಮೌಂಟು ಬಂದಿದೆ. ಮತ್ತು ಇದು ಅನ್ನಭಾಗ್ಯ ಯೋಜನೆ ಹಣ ಸೆಪ್ಟೆಂಬರ್ ತಿಂಗಳದಾಗಿರುತ್ತೆ. ರಾಜ್ಯ ಸರ್ಕಾರದಿಂದ ಒಂದು ತಿಂಗಳ ಅಮೌಂಟ್ ಇವತ್ತು ನಮಗೆ ಜಮೆ ಆಗಿದೆ. ಮತ್ತು ಇವರು ಅಂತ್ಯೋದಯ ಕಾರ್ಡ್ ಇದೆ, ಅಂತ್ಯೋದಯ ಕಾರ್ಡಲ್ಲಿ ಎಷ್ಟೇ ಜನ ಇದ್ದರೂ ಒಬ್ರಿಗೆ ಮಾತ್ರ ಅಮೌಂಟ್ ಬರುತ್ತೆ. 170 ರೂಪಾಯಿ ಅಮೌಂಟು ನಮ್ಗೆ ಇವತ್ತು ಕ್ರೆಡಿಟ್ ಆಗಿದೆ. ನಿಮ್ಮ ಮನೇಲಿ ಇಬ್ಬರು ಮೂರು ಜನ ಇದ್ರು ಅಂದರೆ, ಇಬ್ಬರು ಇದ್ದರೆ ನಿಮಗೆ 340 ರೂಪಾಯಿ ಅಮೌಂಟ್ ಬರುತ್ತೆ. 5 ಜನ ಇದ್ದರೆ 850 ರೂಪಾಯಿ ಅಮೌಂಟು ಟೋಟಲಿ ನಿಮಗೆ ಕ್ರೆಡಿಟ್ ಆಗುತ್ತೆ. ಮತ್ತು ನಿಮ್ಗೆ ಇನ್ನೂ ಕೂಡ ಅಮೌಂಟ್ ಇನ್ನೂ ಬಂದಿಲ್ಲ ಅಂದರೆ ಒಂದು ಸ್ವಲ್ಪ ದಿನ ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಅಮೌಂಟ್ ಬರುತ್ತೆ. ಪ್ರತಿ ಸಲ ಸರ್ಕಾರದ ಕಡೆಯಿಂದ ಹಣ ಬಿಡುಗಡೆ ಆಯಿತು ಅಂದರೆ ಲಕ್ಷ ಲಕ್ಷ ಮಹಿಳೆಯರಿಗೆ ಅಮೌಂಟ್ ಹೋಗ್ತಾ ಇತ್ತು. ಅಂದರೆ ಒಂದಿನಕ್ಕೆ 20 ಲಕ್ಷ, 15 ಲಕ್ಷ ಈ ರೀತಿ ಹಣ ಜಮೆ ಆಗ್ತಾ ಇತ್ತು. ಬಟ್ ಈ ಸಲ ಅಮೌಂಟು ತುಂಬ ಕಡಿಮೆ ಜನಕ್ಕೆ ಹೋಗ್ತಾ ಇದೆ. ಪ್ರತಿದಿನ ಜಾಸ್ತಿ ಜನಕ್ಕೆ ಅಮೌಂಟ್ ಹೋಗ್ತಾ ಇಲ್ಲ. ನಮಗೂ ಕೂಡ ಒಂದು ವಾರದ ಮುಂಚೆನೇ ಅನ್ನಭಾಗ್ಯ ಯೋಜನೆ ಹಣ ಬಂದಿದೆ ಅಂತ ಇನ್ಫಾರ್ಮೇಷನ್ ಸಿಕ್ಕಿತ್ತು. ಬಟ್ ಅಕೌಂಟಿಗೆ ಬರೋದಕ್ಕೆ ಇಷ್ಟು ದಿನ ಆಯಿತು. ನಾನು ಕೂಡ ವೆಯ್ಟ್ ಮಾಡ್ತಿದ್ದೆ ಏನಾದರೂ ಇನ್ಫಾರ್ಮೇಷನ್ ಸಿಗಬಹುದಾ ಅಂತ, ವಿತ್ ಪ್ರೂಫ್ ಇನ್ಫಾರ್ಮೇಷನ್ ತಿಳಿಸ್ಬೇಕು ಅಂತ. ಸೊ ಫೈನಲಿ ಇಷ್ಟು ದಿನ ಕಾಯ್ದಿದ್ದಕ್ಕೆ ಬಂದಿದೆ. ಹಾಗೆ ನಿಮಗೆ ಅಮೌಂಟ್ ಬಂದಿಲ್ಲ ಅಂದರೆ ನೀವು ಕೂಡ ಒಂದು ಸ್ವಲ್ಪ ದಿನ ವೆಯ್ಟ್ ಮಾಡಿ, ಆದಷ್ಟು ಬೇಗ ಕೂಡ ನಿಮಗೂ ಕೂಡ ಕ್ರೆಡಿಟ್ ಆಗುತ್ತೆ. ಹಣ ಬಿಡುಗಡೆ ಎಷ್ಟು ತಿಂಗಳದಾಗಿದೆ ಅಂತ ನೋಡೋದಾದರೆ ಸದ್ಯಕ್ಕೆ ಸೆಪ್ಟೆಂಬರ್ ಕಂತಿನ ಹಣ ಮಾತ್ರ ಬಿಡುಗಡೆ ಮಾಡಿದ್ದಾರೆ. ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಜನವರಿ 5 ತಿಂಗಳು ಹಣ ಕೊಡಬೇಕು. ಬಟ್ ಒಂದು ತಿಂಗಳು ಹಣ ಮಾತ್ರ ಸದ್ಯಕ್ಕೆ ಕೊಟ್ಟಿದ್ದಾರೆ. ಮಿಕ್ಕಿದ್ದು ಯಾವಾಗ ಕೊಡ್ತಾರೆ ಅನ್ನೋ ಲೇಟೆಸ್ಟ್ ಅಪ್ಡೇಟ್ ಏನಾದ್ರು ಸಿಕ್ತು ಅಂದರೆ ಖಂಡಿತವಾಗ್ಲೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಸೆಪ್ಟೆಂಬರ್ ಮಂತ್ ಅಮೌಂಟ್ ಮಾತ್ರ ಜಮೆ ಆಗ್ತಾ ಇದೆ. ಇದಂತೂ ಇನ್ಫಾರ್ಮೇಷನ್ ಪಕ್ಕಾ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ.